kirik keerthi Hindu Hindu ನಾನು ಹಿಂದೂ, ಧರ್ಮಸ್ಥಳದ ಭಕ್ತ, ಧರ್ಮಸ್ಥಳದ ಬಗ್ಗೆ ಮಾತಾಡಬಾರ್ದು, ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಮಾತಾಡಬಾರ್ದು, ಆ ಸ್ಥಳದ ಬಗ್ಗೆ ಮಾತಾಡಬಾರ್ದು ಅಂತ ಹೇಳುವಂತ ಅವಿವೇಕಿ. ಹದ್ನಾಲ್ಕು ವರ್ಷ ಆಗಿದೆ ಸೌಜನ್ಯ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಕೊಲೆ ಪ್ರಕರಣ ಆಗಿ. ನಿನ್ನ ಯೋಗ್ಯತೆಗೆ ಒಂದು ದಿವಸ ಹಿಂದೂ ಹೆಣ್ಣು ಮಗಳ ಬಗ್ಗೆ ಮಾತಾಡಿ ನ್ಯಾಯ ಕೊಡಿಸ್ಬೇಕು, ಅತ್ಯಾಚಾರಿಗಳಿಗೆ ಕಾಮುಕರಿಗೆ ಶಿಕ್ಷೆ ಆಗ್ಬೇಕು ಅಂತ ಮಾತಾಡುವ ಯೋಗ್ಯತೆ ಇಲ್ದಿರೋ ಕಿರಿಕ್ ಕೀರ್ತಿ. ಕೀರ್ತಿಗೆ ಕಾಣೋದೆಲ್ಲ ಕಣ್ಣಿಗೆ ಅಳ್ದಿನೇ ಅನ್ಸುತ್ತೆ. ಸಮೀರ್ ಅನ್ನೋ ಮುಸ್ಲಿಂ ಹುಡುಗ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದ ಬಗ್ಗೆ ಯಾರೂ ಮಾಡ್ದಿರುವಂತ ಸುದ್ದಿ ಜನ ಮನ ಮನಸ್ಸಲ್ಲಿ ಮನೆಗಳಲ್ಲಿ ರೀಚ್ ಆಗುವಂತ ದೇಶಾದ್ಯಂತ ಸುದ್ದಿ ವೈರಲ್ ಆಯ್ತು ಅಲ್ವಾ? ಆ ರೀತಿಯಾದಂತ ಸುದ್ದಿ ನಿನ್ನ ಯೋಗ್ಯತೆಗೆ ಈ ಹದ್ನಾಲ್ಕು ವರ್ಷದಲ್ಲಿ ನೀನು ಒಂದು ದಿವಸ ಆದ್ರೂ ಸೌಜನ್ಯ ಹೆಣ್ಣು ಮಗಳ ಪರ ಧ್ವನಿ ಎತ್ತಿದ್ಯಾ ವಿವೇಕಿ? ಸಮೀರ್ ಒಬ್ಬ ಮುಸ್ಲಿಂ ಯುವಕ ಆಗಿದ ತಕ್ಷಣ ಧರ್ಮ ಒಡೆಯಕ್ಕೆ ಬರ್ತಾನೆ, ಧರ್ಮಸ್ಥಳ ಟಾರ್ಗೆಟ್ ಅಲ್ಲ, ಧರ್ಮಸ್ಥಳ ಗ್ರಾಮದಲ್ಲೇ ನಡೆದಿರೋದು, ಸೊ ಧರ್ಮಸ್ಥಳ ಅಂತಾನೆ ಹೇಳಬೇಕು ಹೊರತು ಮಂಜುನಾಥ ಸ್ವಾಮಿಯ ಹೆಸರು ಯಾರೂ ಸಹ ಬಳಸಿಲ್ಲ. ಮಂಜುನಾಥ ಸ್ವಾಮಿಯ ದೇವರು ನೆಲೆಸಿರೋದಕ್ಕೆ ಇವತ್ತ ಹೆಸರು ಮುಂದೆ ಇಟ್ಕೊಂಡು ದುಡ್ಡು ಮಾಡ್ತಾ ಇರುವಂತ ದರೋಡೆಕೋರರಿದ್ದಾರೆ, ಕಳ್ಳರಿದ್ದಾರೆ, ಅತ್ಯಾಚಾರಿಗಳಿದ್ದಾರೆ, ರೇಪಿಸ್ಟ್ಗಳಿದ್ದಾರೆ, ಕೊಲೆಗಡುಕರಿದ್ದಾರೆ ಅಂತ ಹೇಳಿನೇ ಹಿಂದೂ ಹಿಂದೂ ಅಂತ ಹೇಳಿ ಹಿಂದೂ ಹೆಸರಲ್ಲಿ ಬೇಳೆ ಬೇಯಿಸ್ಕೊಂಡು ಮೋಸ ಮಾಡ್ತಾ ಇರುವಂತ ಅನೇಕ ನಕಲಿ ಹಿಂದೂಗಳಿದ್ದಾರೆ ಅಂತ ಹೇಳಿನೇ ಮುಸ್ಲಿಂ ಯುವಕನ ಕೈಯಲ್ಲಿ ಸತ್ಯ ಸತ್ಯತೆಯನ್ನ ಮಾತಾಡಿಸಿ ಇಡೀ ದೇಶಾದ್ಯಂತ ಸದ್ದಾಗುವಂತ ರೀತಿ ಮಾಡಿದ್ದು ಅದೇ ಮಂಜುನಾಥ ಸ್ವಾಮಿಯೇ. ಇದು ಬೇರೆ ಯಾವ ಹಿಂದೂ ಯುವಕ ಸಹ ಮಾಡಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ, ಮಾಡಿದ್ರೇನು ಸಹ ದೇಶಾದ್ಯಂತ ವೈರಲ್ ಆಗಕ್ಕೆ ಸಾಧ್ಯ ಇರ್ತಾ ಇರ್ಲಿಲ್ಲ. ಆ ಒಬ್ಬ ಮುಸ್ಲಿಂ ಯುವಕ ಮಾಡಿದ್ದಕ್ಕೆ ಹಿಂದೂ ವಿರೋಧಿ ಅಂತ ಆದ್ರೂ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣ ಪ್ರತಿ ಒಂದು ಮನ ಮನಸ್ಸು ಮನೆಗೆ ರೀಚ್ ಆಗುವಂತ ಕೆಲಸ, ಕೋಟ್ಯಾಂತರ ಜನರಿಗೆ ರೀಚ್ ಮಾಡುವಂತ ಕೆಲಸ ಅದೇ ಮಂಜುನಾಥ ಸ್ವಾಮಿ ಸಮೀರ್ ಎಂಬ ಯುವಕನಲ್ಲಿ ಶಕ್ತಿ ತುಂಬಿ ಇವತ್ತು ದೇಶಾದ್ಯಂತ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಪ್ರತಿ ಒಬ್ರು ಧ್ವನಿ ಎತ್ತಿ ಆರೋಪಿನ ಕಾಮುಕನನ್ನ ಬಂಧನ ಮಾಡಿ ಅಂತ ಹೇಳಿ ಎತ್ತಿ ನ್ಯಾಯ ಕೊಡಿಸ್ಲೇಬೇಕು ಅಂತ ಪ್ರತಿ ಒಬ್ರು ಮಾತಾಡ್ತಾ ಇದ್ದಾರೆ. ಆದ್ರೆ ನಿನ್ನ ಯೋಗ್ಯತೆಗೆ ನಿನ್ನ ಬಾಯಲ್ಲಿ ಒಂದು ಸೆಕೆಂಡ್ಗಾದ್ರೂ ಸೌಜನ್ಯ ಹೆಣ್ಣು ಮಗಳು, ನಮ್ಮ ಹಿಂದೂ ಹೆಣ್ಣು ಮಗಳು, ನಮ್ಮ ಗೌಡರ ಹೆಣ್ಣು ಮಗಳು, ಅವಳಿಗೆ ನ್ಯಾಯ ಸಿಗಬೇಕು ಅಂತ ನಿನ್ನ ಬಾಯಲ್ಲಿ ಬಂತ? ಯಾಕೆ ಹೇಳು? ನೀನು ಪಾಪಿ, ಅದಕ್ಕೋಸ್ಕರನೇ ನಿನಗೆ ಹೆಣ್ಣು ಲಾಯಕ್ಕಿಲ್ಲ ಅಂತ ಹೇಳಿ ನಿನ್ನ ಹೆಂಡತಿನೂ ದೂರ ಮಾಡಿದ್ದು ಅದೇ ದೇವರು. ಇವಾಗ ಮತ್ತೆ ನಿನ್ನ ಜೀವನದಲ್ಲಿ ಒಂದು ಕೆಟ್ಟ ಘಟನೆ ಬಂದೇ ಬರುತ್ತೆ. ಒಂದು ಹೆಣ್ಣು ಹೇಳಿದ್ಲು, ಶಾಪ ಹಾಕಿದ್ಲು ಅಂತ ನೆನಪಿಸ್ಕೋ. ವೆರಿ ಸೂನ್ ಆಗ ಡಿಪ್ರೆಷನ್ಗೆ ಹೋಗಿದ್ದಲ್ಲ, ಈ ಸಲ ನೀನ್ ಹೋಗುವಂತ ಡಿಪ್ರೆಷನ್ ನೀನ್ ಯಾವ ತರ ಬೀದಿಗೆ ಬರ್ತೀಯ ಅಂತ ತಿಳ್ಕೊ. ಒಂದು ಹೆಣ್ಣು ಮಗು ಅತ್ಯಾಚಾರ ಕೊಲೆಯಾಗಿ ಹದ್ನಾಲ್ಕು ವರ್ಷ ಆಗಿದ್ರನು, ಹದ್ನಾಲ್ಕು ವರ್ಷಕ್ಕೆ ಮುಂಚೆ ನೀನ್ ಹುಟ್ಟಿದ್ದೆ ಅಲ್ವಾ? ಧ್ವನಿ ಎತ್ತುವ ಯೋಗ್ಯತೆ ಇಲ್ದಿರ ಇರುವಂತ kirik keerti, ಸೌಜನ್ಯ ಬಗ್ಗೆ ಮಾತಾಡುವ ಯೋಗ್ಯತೆ ಇಲ್ದಿರುವಂತ kirik keerti ನಕಲಿ.